ಅಬ್ಬಬ್ಬಬ್ಬ, ಏನ್ ಟಗರ್ರಿ ಅಪ್ಪ ಇದು ಮನೆ ಮಗ ಬಲ್ಲ. ಎಲ್ಲಾರ ಮನೆ ಮಾತಾಗಿ ಬಿಟ್ಟತ್ ನೋಡ್ರಿ ಮನೆ ಮಗ ಬಲ್ಲ ಹೆಸರು. ನೀವೆಲ್ಲರೂ ಕೇಳೇ ಇರ್ಬೇಕ್ರಿ ಮನೆ ಮಗ ಬಲ್ಲ ಯಾವ್ದು ಅಂತೇಳಿ ಕಿಶಿಂದ. ಅದೇ ರೀ ಕೊನ್ನೂರ್ ಕನ ಕಾರ್ ಗಾಡಿ ವಿನ್ನರ್, ಹಂಗೆ ಮೊನ್ನೆ ನಡೆದಂತ ಮುಧೋಳ್ ಕನ ಒಂದ್ ಲಕ್ಷ ವಿನ್ನರ್. ಈ ಮರಿಗೆ ಬರೀ ನಲ್ವತ್ತೈದು ಸಾವಿರ ಕೊಟ್ಟು ತೊಗೊಂಡಾರಂದ್ರೆ ಯಾರು ನಂಬ್ತೀರ ಅಣ್ಣ? ಹೌದ್, ನಂಬ್ಲೇಬೇಕನ. ಇವತ್ತ ನಾವು ಇದ್ರ ಪೂರ್ತಿ ಮಾಹಿತಿ ತಿಳಿಸ್ಕೊಡ್ತೀವಿ ನೋಡೋಣ, ಎಲ್ಲಿ ತೊಗೊಂಡ್ರು ಯಾವಾಗ ತೊಗೊಂಡ್ರು ಅಂತ ಹೇಳಿ ಕಿಶಿಂದನ. ಅದಕ್ಕೂ ಮುಂಚೆ ಈ ಚಾನಲ್ ಯಾರಾದ್ರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಣ, ಹಂಗೆ ನಿಮ್ಮ ಹತ್ರ ಇರೋ ಎಲ್ಲಾ ಗ್ರೂಪ್ಗಳಿಗೂ ಶೇರ್ ಮಾಡ್ರಣ, ಸಪೋರ್ಟ್ ಮಾಡ್ರಣ, ಆದಷ್ಟು ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಣ. ಈ ಮರಿ ಯಾವ ಊರ್ದು, ಈಗ ಎಲ್ಲಿ ಐತನ, ಎಷ್ಟಕ್ಕೆ ತಗೊಂಡಾರ ಇವರು, ಎಷ್ಟು ಕನ್ನ ಅದು ಅಂತೇಳಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ ನೋಡ್ರಣ ಈ ವಿಡಿಯೋದೊಳಗ. ಅಣ್ಣ ಈ ಮರಿ ಬಂದ್ಬಿಟ್ಟನ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಚಿತ್ರಭಾನುಕೋಟಿ ಮರಿ ಅಣ್ಣ ಇದು. ಈ ಮರಿ ಚಿತ್ರಭಾನು ಕೋಟಿ ಮರಿ ಅಣ್ಣ. ಈಗ ಎಂಟಲ್ ಐತನ, ಎಂಟಲ್ಲಾಗ ಕೊನ್ನೂರ್ ಕನ ಹೋದ ವರ್ಷ ನಡಿ ಕೊನ್ನೂರ್ ಕನ ಫಸ್ಟ್ ಗೆದ್ ನೋಡ್ರಣ. ಈಗ ಕೊನ್ನೂರ್ ಕನ ಫಸ್ಟ್ ಅಣ್ಣ, ಕೊನ್ನೂರ್ ಕನ ಫಸ್ಟ್ ಅಂದ್ರ ಮಾಡೋದಂದ್ರ ಸಾಮಾನ್ಯ ಮಾತಲ್ರಿ ಅಣ್ಣ. ಅದು ಕಾರ್ ಗಾಡಿ ಕಣ, ಕರ್ನಾಟಕದಲ್ಲೇ ಪ್ರ ಪ್ರಥಮವಾಗಿ ಕಾರ್ ಗಾಡಿ ಗೆದ್ದಂತ ಮರಿ ಅಂದ್ರನ ಇದಾನ ಅದು ಚಿತ್ರಭಾನುಕೋಟಿ ಬಲ್ಲ ಅಂತೇಳನ, ಮನೆ ಮಗ ಬಲ್ಲ. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಕಾರ್ ಗಾಡಿ ಗೆದ್ದತ್ ನೋಡೋಣ. ಈ ಮರಿ ಓನರ್ ಬಂದ್ಬಿಟ್ಟನ ರಾಜೇಶನ ಅಂತ ಹೇಳಿ ಕಿಶಿಂದ. ಅವ್ರ ಹತ್ರ ಒಂದು ಏ- ಸುಮಾರು ಏಳೆಂಟು ಮರಿ ಇರ್ತಾವನ, ಯಾವಾಗ್ಲೂ ಮರಿ ಇರತ್ತಾವನ ಅವ್ರ ಕಡೆ. ಈ ಮರಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರ ಅಣ್ಣ, ಮರಿ ಹೈ ಸ್ಪೀಡ್ ಅಣ್ಣ, ಅತಿ ಓವರ್ ಅಂದ್ರ ಓವರ್ ಸ್ಪೀಡ್ ಮರಿ ಅಣ್ಣ. ಸಣ್ಣ ಪುಟ್ಟ ಕಣ್ಣಕ್ಕೆಲ್ಲ ನಡೆಯಲ್ಲ ನೋಡೋಣ ಮರಿ. ಅವರ ಓನರ್ ಹೇಳ್ಯಾರನ, ಓನರ್ ಹೇಳ್ತಾರ ಮರಿ ಮೂಲಕ ಸಣ್ಣ ಪುಟ್ಟ ಕನಕಾದ್ರೆ ಒಂದು ಸಣ್ಣ ಮರಿಗೆ ಆದ್ರೂ ಹೊಳ್ ಬಂದ್ಬಿಡುತ್ತಂತನ. ಒಟ್ಟ ಮರಿ ಮರಿ ಅಂಕರ ಕಣ ದೊಡ್ಡ ಕಣ ಬೇಕಂತನ, ಒಟ್ಟ ದೊಡ್ಡ ಜಾಗ ಲೆಂತ್ ಬಾಳ್ ಬೇಕಂತನ. ಈ ಬರೋ ಸ್ಪೀಡಿಗೆ ಮರಿ ಬಾಳ ಭಾಳ ಸ್ಪೀಡ್ ಬರುತ್ತನ. ಅತಿ ಓವರ್ ಅಂದ್ರೆ ಈ ಕರ್ನಾಟಕದಾಗ ಇದ್ರಷ್ಟು ಓವರ್ ಸ್ಪೀಡ್ ಆಗುದನ, ಅಷ್ಟು ಸ್ಪೀಡ ಬರುತ್ತೆ ನೋಡೋಣ ಮರಿದು. ಹಂಗಾಗಿ ಆ ಸಣ್ಣ ಪುಟ್ಟ ಕನಕ್ ಎಲ್ಲಿ ನಡೆಯಲ್ಲ. ಸಣ್ಣ ಪುಟ್ಟ ಪುಟ್ಟ ಕನಕ್ ಹಾಕಿರೋಣ ಒಂದನೇ ರೌಂಡ್ ಎರಡನೇ ರೌಂಡ್ ಸಣ್ಣ ಮರಿ ಬಂದ್ಬಿಡು. ಹೌದ್ರಿ ಅಣ್ಣ. ಮತ್ತ ಅಣ್ಣ ಈ ಮರಿಗೆ ಇಷ್ಟೆಲ್ಲಾ ದೊಡ್ಡ ದೊಡ್ಡ ಕಣ ಮಾಡಿದ್ನ, ಕೊನ್ನೂರ್ ಕಣ ಫಸ್ಟ್ ಗಿತ್ತು, ಒಳ ಮುಧೋಳ್ ಕಣ ಒಂದ್ ಲಕ್ಷದ ಕಣ ಫಸ್ಟ್ ಗಿತ್ತು. ಎಲ್ಲಾರು ತಿಳ್ಕೊಂಡಿರ್ಬೋದಣ್ಣ ಈ ಮರಿ ಲಕ್ಷ ಕೊಟ್ರ, ಐದ್ ಲಕ್ಷ ಕೊಟ್ರ, ಆರ್ ಲಕ್ಷ ಕೊಡ್ತಂದಾರ ಅಂತ ತಿಳ್ಕೊಂಡಿರ್ಬೋದಣ್ಣ. ಅಷ್ಟ್ ಎಲ್ಲೂ ಕೊಟ್ಟಿಲ್ಲ, ಬರೀ ನಲ್ವತ್ತೈದು ಸಾವಿರ ಕೊಡ್ತಂದಾರ. ಅದು ಎಲ್ಲಿದಂದ್ರ ಅವ್ರ ಫ್ರೆಂಡ್ ದೋಸ್ತರ ಹತ್ರ ಐತನ ಮರಿದು. ಇವ್ರು ಅವಾಗ ಹಾಲಲ್ಲಾಗನ ಒಂದು ಲಕ್ಷದ ಮ್ಯಾಲೆ ಕೇಳಿದ್ರ ಮರಿ ಕುರಿ ಇದ್ದಾಗ, ಅವಾಗ ಅವ್ರು ಕೊಡ್ಲಿಲ್ಲ. ಈಗ ಎಂಟೆಲ್ಲ ಕೊಟ್ಟಾಗನ ಬರೀ ನಲ್ವತ್ತೈದು ಸಾವಿರ ಕೊಟ್ಟ ಕಿಶಿಂದ ಆಟ ಡೌನ್ ಮಾಡಿತ್ತಂತೇಳಿ ನಲ್ವತ್ತೈದು ಸಾವಿರ ಕೊಟ್ಟ ಅಂದ್ ಕಿಶಿಂದ ಮರಿ ರೆಡಿ ಮಾಡ್ಕೊಂಡಾರೋಣ. ಇದಕ್ಕೇನು ಬ್ಯಾ- ಅಷ್ಟು ಭಾಳ ಕೊಟ್ಟಿಲ್ಲನ ಲಕ್ಷ ಗಂಟ್ಲಿ. ಆದ್ರೆ ಕೊನ್ನೂರ್ ಕನ ಮುಗ್ಯಾನ ಮರಿ ಕೇಳಾರನ, ಮರಿ ಮಾಲಾಕರು ಕೊಡಾಕು ಅಲ್ಲಿ ಅಂದಾರ ಕೊಟ್ಟಿಲ್ಲನ, ಕೊಡುಲ್ಲ ಅಂತ ಹೇಳ್ಯಾರ. ಭಾಳ ಅಂದ್ರ ಒಂದ್ ಏಳು ಎಂಟು ಲಕ್ಷ ತನಕ ಕೇಳ್ಯಾರನ, ಇವ್ರು ಕೊಟ್ಟಿಲ್ಲ, ಮರಿ ಕೊಡುದಿಲ್ಲ ಅಂತ ಹೇಳ್ಯಾರ ನೋಡ್ರಣ. ಮರಿ ಅಷ್ಟ ಮನಿಗ್ ಹೊಂದ್ಕೊಂಡ್ಬಿಟ್ಟತನ ಇವ್ರ ಮನ್ಯಾಗ. ಇವ್ರು ಸಣ್ಣ ಮರಿ ಸಣ್ಣ ಇದ್ದಾಗಿಂತ್ರು ಅದ್ರ ಮ್ಯಾಗ ಪ್ರೇಮ್ ಇತ್ತಂತನ. ಹಂಗಾಗಿ ಎಂಟಲಾಗ ಆಟ ಬಿಟ್ಕೊಳ್ಳಾದ್ರ ತಂದ್ ಕಿಶಿಂದ ಇವ್ರ ರೆಡಿ ಮಾಡ್ಕೊಂಡಾರ ನೋಡ್ರಿ ಮರಿ.
ಮತ್ತ್ ಇನ್ನೊಂದು ವಿಶೇಷತೆ ಏನ್ರಿ ಅಣ್ಣ ಅಂದ್ರೆ ಈ ಮರಿಗೆ, ಈ ಮರಿ ಮನ್ಯಾಗ ಯಾರು ದೊಡ್ಡವ್ರು ಯಾರು ಮೇಸಲ್ಲ ನೋಡೋಣ, ಗಂಡ್ಮಕ್ಳು ಯಾರು ಮೇಸಲನ. ಈ ಮರಿ ಬೇಸುದು ಅವ್ರ ಅವ್ವಾರನ, ಬರೀ ಹೆಣ್ಮಕ್ಳು ಮೇಸ್ತಾರ. ಒಂದು ಕಾಳು ಹಾಕೋದಿರ್ಲಿ, ಕಾಳು ತಿನ್ಸುದಿರ್ಲಿ, ಹಾಲು ಹಾಕೋದಿರ್ಲಿ, ತತ್ತಿ ಹಾಕೋದಿರ್ಲಿ, ಏನ ಮೇಸುದಿದ್ರು ಬರೀ ಅವ್ರ ಅವ್ವ ಹೆಣ್ಮಕ್ಳು ಮೇಸ್ತಾರ. ನಮ್ಮ ಮನ್ಯಾಗ ಯಾರಿಗೂ ಒಂದೀಟ್ ಹಾಯಲ್ಲನ, ಏನ್ ಮಾಡಲ್ಲ. ಭಾಳ ಸಂಬಾತ್ತರ ಸಂಬಾತ್ ಮರಿ ನಮ್ಮ ಮನ್ಯಾಗ ಹೆಣ್ಮಕ್ಳು ಮೇಸ್ತಾರ ಈ ಮರಿ. ಅಷ್ಟ ಚಲೋ ಐತೆ ನಮ್ಮ ಮರಿ. ಈ ವಿಡಿಯೋ ಹೆಂಗಾಗೈತೆ ಅಂತ ಹೇಳಿ ಕಿಶಿಂದ ಕಮೆಂಟ್ ಮಾಡಿ ತಿಳಿಸ್ರಣ್ಣ. ವಿಡಿಯೋ ಚೆನ್ನಾಗಿದ್ರು ತಿಳಿಸ್ರಿ, ಚೆನ್ನಾಗಿರ್ಲಿಕ್ಕಂದ್ರೆ ತಿಳಿಸ್ರಿ ಹೆಂಗಾಗೈತೆ ಅಂತ ಹೇಳಿ ಕಿಶಿಂದ. ಹಂಗ ಮತ್ತೆ ಬೇರೆ ಯಾವ ಮರಿ ಇನ್ಫಾರ್ಮೇಶನ್ ಬೇಕಿದ್ರು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾವು ಮುಂದಿನ ವಿಡಿಯೋ ಯಾವ ಮರಿ ಬೇಕಂತ ವಿಡಿಯೋ ಕಮೆಂಟ್ ಮಾಡಿ ತಿಳಿಸ್ರಣ, ನಾವು ಮುಂದಿನ ವಿಡಿಯೋದಾಗ ಹಾಕ್ತೀವಂತನ. ಹಂಗ ಶೇರ್ ಮಾಡ್ರಣ, ಆದಷ್ಟು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಣ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರ ಕೊಟ್ರು.